ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ಇಲ್ಲಿ ಶ್ರುತಿ ಬೇರೆಯವ್ರನ್ನ ಪ್ರೀತಿ ಮಾಡ್ತಾ ಇರೋ ವಿಚಾರ ಜಾನಕಿಗೆ ಗೊತ್ತಾಗಿ ಅವಳ ಫೋನಲ್ಲೆಲ್ಲ ಕಿತ್ಕೊಂಡು ಶ್ರುತಿನ ರೂಮಲ್ಲಿ ಕೂಡಿ ಹಾಕಿರ್ತಾರೆ. ಇನ್ನೊಂದ್ ಕಡೆ ಈ ವಿಷಯ ರುಕ್ಕುಗೂ ಗೊತ್ತಾಗಿದ್ದು ಇದಕ್ಕೆಲ್ಲ ಕಾರಣ ವೈಶಾಖನೇ ಅಂತಾನೂ ಗೊತ್ತಾಗಿದೆ. ಈ ಕಡೆ ಜಾನಕಿ, ವೈಶಾಖ, ರುಕ್ಕುನ ಬಿಟ್ಟು ಈ ವಿಚಾರ ಮನೆಯಲ್ಲಿ ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ಶ್ರುತಿ ಮದ್ವೆ ಫಿಕ್ಸ್ ಆಗಿದೆ ಅನ್ನೋ ಖುಷಿಯಲ್ಲಿ ರಾಮಾಚಾರಿ ಮತ್ತು ಚಾರು ಶ್ರುತಿಗೆ ಸಿಹಿ ಕೊಡ್ಬೇಕು ಅಂತ ರೂಮ್ ಹತ್ರ ಬರ್ತಾರೆ. ಶ್ರುತಿ ರೂಮ್ ಬಾಗಿಲು ಹಾಕೊಂಡು ಜಾನಕಿ ಅಲ್ಲೇ ಕಾಯ್ತಾ ಕೂತ್ಕೊಂಡಿರ್ತಾರೆ. ಇದನ್ನ ನೋಡಿದ ರಾಮಾಚಾರಿ ಮತ್ತು ಚಾರುಗೆ ಒಂದ್ಸಲ ಅನುಮಾನ ಬರುತ್ತೆ. ಯಾಕೆ ಈ ತರ ಬಾಗ್ಲಾಕೊಂಡಿದ್ರ ಅಂತ ಜಾನಕಿನ ಪ್ರಶ್ನೆ ಮಾಡಿದಾಗ ಏನೋ ಗೊತ್ತಾಗ್ಲಿಲ್ಲ ಅನ್ಸತ್ತೆ, ಹೊರಗ್ ಬಂದು ಬಾಗ್ಲಾಕೊಂಡ್ಬಿಟ್ಟೆ ಅಂತ ಏನೋ ಹೇಳಿ ತಪ್ಪಿಸ್ಕೊಳ್ತಾರೆ. ಈ ಕಡೆ ರಾಮಾಚಾರಿ ಮತ್ತು ಚಾರಿ ಸಿಹಿಯ ತಟ್ಟೆಯನ್ನು ತಂದ ಶ್ರುತಿ ಮುಂದೆ ಇಟ್ಟು ತಗೋ ಶ್ರುತಿ ತಿನ್ನು ಅಂದಾಗ ಶ್ರುತಿ ಮಾತ್ರ ತಲೆ ಎತ್ತದೆ ಸುಮ್ಮನೆ ಕೂತ್ಕೊಂಡಿರ್ತಾಳೆ. ಶ್ರುತಿ ಏನೋ ಮಾತಾಡದೇ ಇರೋದನ್ನ ನೋಡಿದ ಚಾರು ಅವಳನ್ನ ಸರಿಯಾಗಿ ಗಮನಿಸಿದಾಗ ಅವಳು ಅಳ್ತಾ ಇರೋದು ಅವಳಿಗೆ ಗೊತ್ತಾಗುತ್ತೆ. ಇವಳಿಗೆ ಏನಾಯ್ತು, ಶ್ರುತಿ ಯಾಕೆ ಅಳ್ತಾ ಇದ್ದಾಳೆ ಅಂತ ಪ್ರಶ್ನೆ ಮಾಡಿದಾಗ ಜಾನಕಿ ತಾನೇ ಮಾತಾಡ್ತಾಳೆ. ಜಾನಕಿ ಶ್ರುತಿಯನ್ನ ಮಾತಾಡೋದಕ್ಕೆ ಬರದೆ ಅವಳೇ ಮಾತಾಡ್ತಾಳೆ. ಇಲ್ಲ, ಮದ್ವೆ ಮಾಡ್ಕೊಂಡು ಹೊರಗಡೆ ಹೋಗ್ತಿದ್ದಾಳಲ್ಲ, ಹೆಣ್ಮಕ್ಳಂದ್ರ ಮೇಲೆ ಹಾಗೆ ಅಲ್ವಾ, ಮದ್ವೆ ಅನ್ನೋ ವಿಚಾರ ಬಂದಾಗ ಒಂದ್ ಕಡೆ ಖುಷಿ ಆದ್ರೆ ಇನ್ನೊಂದ್ ಕಡೆ ತವ್ರ ಮನೆ ಬಿಟ್ಟು ಹೋಗ್ಬೇಕು ಅನ್ನೋ ಬೇಜಾರಿದ್ದೇ ಇರುತ್ತಲ್ವಾ, ಅದಕ್ಕೆ ಬೇಜಾರ್ ಮಾಡ್ಕೊಂಡು ಅಳ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಆಗ ಚಾರು ಇದೆಲ್ಲ ಇದ್ದದ್ದೇ, ಸ್ವಲ್ಪ ದಿನ ಬೇಜಾರಾಗುತ್ತೆ, ಆಮೇಲೆಲ್ಲ ಸರಿಯಾಗಿ ಹೋಗುತ್ತೆ ಅಂತ ಹೇಳಿ ಅವಳನ್ನ ಸಮಾಧಾನ ಮಾಡಿ ಅಲ್ಲಿಂದ ಹೊರಟೋಗ್ತಾಳೆ. ಇದಾದ ನಂತರ ಮಾರನೇ ದಿನ ಪ್ರಭಾಕರ್ ಶಾಸ್ತ್ರಿಗಳ ಮನೆಯವರು ಹುಡುಗಿನ ನೋಡೋಕೆ ಅಂತ ನಾರಾಯಣಾಚಾರ ಮನೆಗೆ ಕೂಡ ಬಂದಿರ್ತಾರೆ. ಜಾನಕಿ ಶ್ರುತಿ ಹತ್ರ ಹೋಗಿ ಹಿಂದಾಗಿದ್ದೆಲ್ಲ ಆಗೋಯ್ತು, ನೀನು ಈಗ ರೆಡಿಯಾಗು, ಹುಡ್ಗ ನೋಡಕ್ ಬಂದಿದ್ದಾರೆ, ಬಾಯಿ ಮುಚ್ಕೊಂಡು ನಾ ತೋರ್ಸಿದ ಹುಡುಗನ ಮದ್ವೆ ಆಗ್ಬೇಕು ಅಂತ ಶ್ರುತಿ ಹತ್ರ ಹೇಳ್ತಾರೆ. ಮನ್ಸಿಲ್ದೇ ಇದ್ರು ಶ್ರುತಿ ಹೇಗೋ ರೆಡಿಯಾಗಿ ಕೂತ್ಕೊಂಡಿರ್ತಾಳೆ. ಈ ಕಡೆ ಪ್ರಭಾಕರ್ ಶಾಸ್ತ್ರಿ ಅವರ ಮನೆಯನ್ನ ನಾರಾಯಣಾಚಾರ್ಯ ಮನೆಯವರು ಉಪಚಾರ ಮಾಡ್ತಿರ್ತಾರೆ. ನನ್ ಕಡೆ ಹುಡುಗಿನ ಕರ್ಕೊಂಬನ್ನಿ ಅಂದಾಗ ಶ್ರುತಿ ಬಂದು ಅಲ್ಲಿ ಕೂತ್ಕೊಳ್ತಾಳೆ. ಆಗ ಮನೆಯವರೆಲ್ಲ ಹೀಗೆ ಮಾತಾಡ್ತಾ ಇರ್ತಾರೆ. ಪ್ರಭಾಕರ್ ಶಾಸ್ತ್ರಿಗಳ ಮಗನ ಹತ್ರ ನಿಮ್ಗೆ ಶ್ರುತಿ ಹತ್ರ ಏನಾದ್ರೂ ಮಾತಾಡೋದಿದ್ರೆ ಮಾತಾಡಿ ಅಂತ ಹೇಳಿದಾಗ, ಇಲ್ಲ ನಮ್ಮ ಅಪ್ಪ ಅಮ್ಮ ನೋಡಿ ನೋಡಿದಾರಲ್ಲ, ಅವ್ರು ತೋರ್ಸಿದ್ದಾರೆ ಅಂದ್ಮೇಲೆ ಅದು ಒಳ್ಳೇದೇ ಆಗಿರುತ್ತೆ, ನನ್ಗೆ ಇದು ಒಪ್ಪಿಗೆ ಅಂತ ಹೇಳ್ತಾನೆ. ಆಗ ಶ್ರುತಿ ಹತ್ರ ಕೂಡ ಅದೇ ಪ್ರಶ್ನೆ ಕೇಳಿದಾಗ ಅವಳ ಕಣ್ಣಲ್ಲಿ ಕಣ್ಣೀರು ಹರಿತಾ ಇರುತ್ತೆ. ಇದನ್ನು ಗಮನಿಸೋ ಪ್ರಭಾಕರ್ ಶಾಸ್ತ್ರಿಗಳ ಮನೆಯವರು ಯಾಕೆ ಅವಳು ಕಣ್ಣೀರ್ ಹಾಕ್ತಾ ಇದ್ದಾಳೆ, ಅವಳಿಗೆ ಈ ಮದ್ವೆ ಇಷ್ಟ ಇಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಅದಕ್ಕೂ ಕೂಡ ಜಾನಕಿ ಮಧ್ಯ ಮಾತಾಡಿ ಇಲ್ಲ ಅಂತ ರಾಮಾಚಾರಿ ಮತ್ತು ಚಾರು ಹತ್ರ ಹೇಳ್ದಾಗೆ ಮನೆ ಬಿಟ್ಟು ಹೋಗ್ಬೇಕು ಅಂತ ಅವಳು ಬೇಜಾರು ಮಾಡ್ಕೊಂಡು ಅವಾಗ್ಲಿಂದ ಅಳ್ತಾನೆ ಇದ್ದಾಳೆ, ನಾನು ಅವಾಗ್ಲೇ ಸಮಾಧಾನ ಮಾಡ್ಕೊಂಡು ಕರ್ಕೊಂಬಂದೆ ಅಂತ ಎಲ್ಲ ಏನೋ ಹೇಳಿ ನಿಭಾಯಿಸೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಅಷ್ಟೊತ್ತಿಗೆ ಶ್ರುತಿ ಅಲ್ಲಿಂದ ಎದ್ದು ಓಡ್ ಹೋಗಿ ಹೊರಗೆ ಹೋಗ್ತಾಳೆ.
ಇವಳ್ಯಾಕೆ ಈ ತರ ಹೊರಗೆ ಹೋದ್ಲು ಅಂದಾಗ ಜಾನಕಿ ಮತ್ತೆ ಅದೇ ಉತ್ತರನ ಕೊಡ್ತಾಳೆ. ನಾನು ಹೋಗಿ ನೋಡ್ತೀನಿ ಅಂದಾಗ ಚಾರುನ ತಡೆದು ನಿಲ್ಸಿ, ಇಲ್ಲ ನಾನೇ ಹೋಗಿ ನೋಡ್ತೀನಿ, ನೀನು ಬಂದವ್ರಿಗೆಲ್ಲ ಉಪಚಾರ ಮಾಡು ಅಂತ ಹೇಳಿ ಶ್ರುತಿ ಹಿಂದೆ ಜಾನಕಿ ಹೋಗ್ತಾಳೆ. ಅಲ್ಲಿ ಹೋಗಿ ನೋಡಿದಾಗ ಶ್ರುತಿ ವಾಂತಿ ಮಾಡ್ಕೊಳ್ತಾ ಇರ್ತಾಳೆ. ಇದನ್ನ ನೋಡಿದ ಜಾನಕಿಗೆ ಗಾಬರಿಯಾಗಿ ತಡಿ ನೀರ್ ಕೊಡ್ತೀನಿ ಅಂತ ಹೋಗ್ತಾರೆ. ನೀರ್ ಕೊಡ್ಬೇಕಾದ್ರೆ ಅವಳ ಕೈ ಹಿಡ್ಕೊಂಡಾಗ ಅವಳು ಬಸ್ರಿ ಅನ್ನೋದು ಅವಳಿಗೆ ಗೊತ್ತಾಗತ್ತೆ. ಇನ್ನೊಂದ್ ಕಡೆ ಇಲ್ಲಿ ನಡೀತಾ ಇರೋದನ್ನೆಲ್ಲ ವೈಶಾಖ ವಿಡಿಯೋ ಮಾಡ್ಕೊಳ್ತಾ ಇರ್ತಾಳೆ. ಜಾನಕಿ ಮತ್ತೆ ಶ್ರುತಿಗೆ ಹಿಗ್ಗಾಮುಗ್ಗ ಬಾರ್ಸೋದಕ್ಕೆ ಮುಂದಾಗ್ತಾರೆ. ನಮ್ಮ ಮನೆ ಮರ್ಯಾದೆನೆ ತೆಗೆದುಬಿಟ್ಟೆ, ಮದುವೆಗಿಂತ ಮುಂಚೆ ಕದ್ದು ಬಸ್ರಾಗಿದ್ಯಾ ಅಂತ ಅಂದ್ರೆ ಅದರ ಅರ್ಥ ಏನು ಅಂತ ಗೊತ್ತಾ? ಇನ್ ಇನ್ ಹೇಗೆ ನಾವು ತಲೆ ಎತ್ಕೊಂಡು ಓಡಾಡೋದು ಅಂತ ಹಣೆ ಮೇಲೆ ಕೈ ಹೊತ್ಕೊಂಡು ಕೂತ್ ಬಿಡ್ತಾರೆ. ಇನ್ನು ಮನೆಗೆ ಬಂದ ವರನ ಕಡೆಯವರಿಗೆ ಜಾನಕಿ ಏನು ಹೇಳ್ತಾಳೆ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.